ನಮಸ್ಕಾರ. ಇನ್ನೇನು ಹತ್ತನೇ ಪರೀಕ್ಷೆ ಸಮೀಪ ಬರ್ತಾ ಇವೆ. ಎಲ್ಲ ವಿದ್ಯಾರ್ಥಿಗಳಿಗೆ ಗೊಂದಲ ಇರುತ್ತೆ, ಯಾವ ಪ್ರಶ್ನೆ ಬರುತ್ತೋ ಯಾವ ಪ್ರಶ್ನೆ ಬರೋದಿಲ್ವೋ ಹಾಗೂ ಯಾವ ರೀತಿ ಓದಬೇಕು ಅನ್ನೋ ಗೊಂದಲ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕಾಡ್ತಾ ಇರುತ್ತೆ. ಆದರೆ ಕೆಲವೊಂದಕ್ಕೆ ಪರಿಹಾರವನ್ನು ನಾವೇ ಕಂಡುಕೊಳ್ಬೇಕು. ಆ ಒಂದು ನಿಟ್ಟಿನಲ್ಲಿ ಕೇವಲ ಎಂಟರಿಂದ ಹತ್ತು ಲಕ್ಷಣಗಳನ್ನು ನಾನಿಲ್ಲಿ ಹೇಳ್ತೇನೆ, ಯಾವ ಯಾವುದಕ್ಕೆ ಪರಿಹಾರ ಅಂತ ಹೇಳ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಯಾವ ರೀತಿ ಓದಬೇಕು, ಯಾವ ರೀತಿ ಓದಬಾರ್ದು ಅನ್ನೋ ಗೊಂದಲ ನಮಗಿರುತ್ತೆ. ಎಷ್ಟೋ ಮಕ್ಕಳು ಓದೋದಿಲ್ಲ, ಪರೀಕ್ಷೆ ಇನ್ನೂ ಎರಡು ಮೂರು ದಿನಗಳಲ್ಲಿ ಇದ್ದರೂ ಕೂಡ ಓದೋದಿಲ್ಲ, ಎರಡು ತಿಂಗಳು ಕೂಡ ಇದ್ದರೂ ಓದೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಯಾವ ರೀತಿ ನಮ್ಮ ಒಂದು ಪರೀಕ್ಷೆಗೆ ತಯಾರಿ ಯಾವ ರೀತಿ ಇರಬೇಕು ಅಂತ ಹೇಳ್ತೇನೆ. ಮೊದಲಿಗೆ ವೇಳಾಪಟ್ಟಿ ರಚನೆ. ಹೌದು, ಪರೀಕ್ಷೆಗೆ ಎಷ್ಟು ದಿನ ಬಾಕಿ ಇದೆ ಹಾಗೂ ಎಷ್ಟು ಗಂಟೆಗಳ ಪರೀಕ್ಷೆಗೆ ನಾವು ಬರೀಬೇಕು ಅಂತ ವೇಳಾಪಟ್ಟಿಯನ್ನು ಸ್ವಂತ ನಾವೇ ರಚಿಸಿಕೊಳ್ಬೇಕು. ಖಂಡಿತವಾಗಲೂ ಮನೆಯಲ್ಲಿ ಇದ್ದಾಗ ಆ ವೇಳಾಪಟ್ಟಿ ಅನುಗುಣವಾಗಿ ಇನ್ನೇನು ನಾನು ಓದಬೇಕು ಅಂತ ವೇಳಾಪಟ್ಟಿಯನ್ನು ನಾವು ದಿನಾಲೂ ನೋಡ್ತಾ ಇರಬೇಕು. ಎರಡು ತಿಂಗಳು ಅಥವಾ ಎರಡು ವಾರಗಳು ಇದ್ವು ಅಂದರೆ ಅದಕ್ಕೆ ವೇಳಾಪಟ್ಟಿ ಗಮನ ಹರಿಸಿ ನಾವು ಆ ವೇಳಾಪಟ್ಟಿ ಅನುಗುಣವಾಗಿ ನಮ್ಮ ಒಂದು ಅಭ್ಯಾಸವನ್ನು ಮಾಡಬೇಕು. ಅದು ನಿಮ್ಮ ಓದುವಿನ ಅಭ್ಯಾಸ ಆಗಿರ್ಬೋದು ಹಾಗೂ ದಿನಚರಿಯ ಅಭ್ಯಾಸವಾಗಿರ್ಬೋದು. ಇನ್ನು ಎರಡನೇದು ಹಳೆಯ ಪ್ರಶ್ನೆ ಪತ್ರಿಕೆಗಳು ಇಲ್ಲಿ ಮುಖ್ಯ ಆಗುತ್ತೆ. ಎಷ್ಟೋ ಸಲ ಪರೀಕ್ಷೆ ಬರೆದಂತಹ ವಿದ್ಯಾರ್ಥಿಗಳು ಅವರ ಅಣ್ಣ ತಮ್ಮಂದಿರಿಗೆ ತಮ್ಮ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೊಡ್ತಾರೆ. ಕೆಲವೊಂದು ಸಲ ನಾವು ಮಾಡೋ ತಪ್ಪು ಇದೆ, ಪ್ರಶ್ನೆ ಪತ್ರಿಕೆಗಳನ್ನು ನಾವು ಸಂಗ್ರಹಣೆ ಮಾಡೋದಿಲ್ಲ, ಬೇರೆಯವ್ರ ಹತ್ರ ಹೋಗಿ ಕೇಳಬೇಕು ಅಂತ ಅನಿಸೋದಿಲ್ಲ. ಎರಡು ಮೂರು ವಾರ ಇದ್ದಾಗ ನಾವು ಹೋಗಿ ಕೇಳ್ತೇವೆ, ಆಗ ಕೊಡೋದು ಎಲ್ಲೋ ಒಂದು ಕಡೆ ಅಪರೂಪನೇ. ಕಾರಣ ಅವ್ರ ಹತ್ರ ಇರೋದಿಲ್ಲ ಹಾಗೂ ಕೇಳೋ ಮನಸ್ಸು ನಮಗಿರೋದಿಲ್ಲ. ಇನ್ನು ಬಾಯ್ಪಾಠ ಅಭ್ಯಾಸ ಮಾಡೋ ಪದ್ಧತಿನೇ ಹೋಗ್ಬಿಟ್ಟಿದೆ ಈಗಿನ ಒಂದು ಶಿಕ್ಷಣ ಪದ್ಧತಿಯಲ್ಲಿ. ಶಿಕ್ಷಕರು ಕೂಡ ಯಾವುದೇ ರೀತಿಯ ಬಾಯ್ಪಾಠ ಪ್ರಶ್ನೆಗಳನ್ನು ಕೇಳೋದಿಲ್ಲ ಹಾಗೂ ವಿದ್ಯಾರ್ಥಿಗಳು ಅದರ ಪ್ರಯತ್ನ ಕೂಡ ಮಾಡೋದು ಕಮ್ಮಿ ಅಂತ ನನಗನ್ಸುತ್ತೆ. ಕಾರಣ, ಶಿಕ್ಷಕರು ಬಾಯ್ಪಾಠ ಒಂದು ಸಮಯದಲ್ಲಿ ಬಾಯ್ಪಾಠ ಪ್ರಶ್ನೆಗಳನ್ನು ಕೇಳಿ ಉತ್ತರಗಳನ್ನು ಹೇಗೆ ಮಾಡ್ತಿದ್ರು, ಅದೇ ರೀತಿ ಈಗ ಅದು ಆಗ್ತಾ ಇಲ್ಲ. ಅದಕ್ಕೆ ನೀವೇ ಮನೆಯಲ್ಲಿ ಅಭ್ಯಾಸ ಮಾಡಬೇಕು. ಕನ್ನಡಿ ಮುಂದೆ ಹೋಗಿ ಕೆಲವೊಂದು ಸಮಾಜವಾಗಿರಬಹುದು ಹಾಗೂ ಕನ್ನಡವಾಗಿರಬಹುದು, ಬೇರೆ ಬೇರೆ ವಿಷಯಗಳು ಯಾವ ವಿಷಯ ವಿವರಣೆಗೆ ಸೂಕ್ತವಾಗಿರ್ತಾವೋ ಅಂತಹ ವಿಷಯಗಳನ್ನು ನೀವು ಬಾಯ್ಪಾಠಾಗಿ ಹೇಳಬೇಕು. ಯಾವ ರೀತಿ ಅಂತಂದರೆ, ಆ್ಯಸ್ ಎ ನೀವು ಕೂಡ ಶಿಕ್ಷಕರಾಗಿ ಅಂತ ಅಂದ್ಕೊಂಡು ಹೇಳಿದಾಗ ಎಷ್ಟೋ ಜ್ಞಾನ ಬರುತ್ತೆ. ಇನ್ನು ಎಷ್ಟೋ ಜನ ಈ ಪರೀಕ್ಷೆ ಸಮಯದಲ್ಲಿ ನಿದ್ದೆಗೆಡ್ತಾರೆ, ನಿದ್ದೆಗೆಟ್ಟು ಓದಿದ್ದಾನೆ ಅಂತ ಹೇಳ್ತಾರೆ. ಖಂಡಿತವಾಗಲೂ ಇದು ತಪ್ಪು. ನಿದ್ದೆಗೆಟ್ಟು ಓದಿದಾಗ ಮುಂಜಾನೆ ಓದುವಂತಹ ಆ ಮನಸ್ಥಿತಿ ಇರೋದಿಲ್ಲ.
ಆ ಒಂದು ಕಾರಣಕ್ಕಾಗಿ ಬೇಗ ಊಟ ಮಾಡಿ, ಬೇಗ ಮಲಗಿ, ಮುಂಜಾನೆ ಬೇಗ ಎದ್ದು ಓದಬೇಕು. ಬೇಗ ಎದ್ದು ಓದಿದಾಗ ಮಾತ್ರ ನೀವು ಓದಿದಂತಹ ಹಾಗೂ ತಿಳಿದ ಆ ವಿಷಯ ಉಳಿಯೋದು ಹೆಚ್ಚು. ಇನ್ನು ಸೂಕ್ತ ಉತ್ತರಗಳನ್ನು ನಾವು ಕೆಲವೊಂದು ಸಲ ಹುಡುಕೋದಿಲ್ಲ. ಸೂಕ್ತವಾದಂತಹ ಪ್ರಶ್ನೆಗಳಿಗೆ ಸೂಕ್ತವಾದಂತಹ ಉತ್ತರಗಳು. ಎಷ್ಟೋ ಸಲ ಪರೀಕ್ಷೆ ಈ ಪರೀಕ್ಷೆಯ ಏನು ನಿಮ್ಮ ಬರೆದಿರುವಂತಹ ಮೌಲ್ಯಮಾಪನ ಮಾಡುವಂತಹ ಆ ಶಿಕ್ಷಕರು ಕೂಡ ಗೊಂದಲಕ್ಕೆ ಒಳಗಾಗ್ತಾರೆ. ಅಂತಹ ಉತ್ತರಗಳನ್ನು ಬರಿತೀವಿ. ಆ ಒಂದು ಕಾರಣದಿಂದ ಅಂಕಗಳು ಹೋಗುವಂತಹ ಕೆಲವೊಂದು ಪರಿಣಾಮಗಳು ಇರ್ತವೆ. ಆ ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಉತ್ತರಗಳು ಸೂಕ್ತವಾಗಿರಬೇಕು. ಎಷ್ಟು ಯಾವ ಪ್ರಶ್ನೆಗೆ ಏನೋ ಉತ್ತರ ಕೇಳಿದ್ದಾರೆ ಅಂತ ನೀವು ಮೊದಲು ತಿಳಿದಾಗ ಮಾತ್ರ ಆ ಉತ್ತರ ನೀವು ಬರೆಯೋದಕ್ಕೆ ಸಾಧ್ಯ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಸೂಕ್ತ ಉತ್ತರಗಳು ಖಂಡಿತವಾಗಲೂ ಬರ್ತವೆ. ಇನ್ನು ಎಷ್ಟೋ ಸಲ ಸ್ನೇಹಿತರ ಜೊತೆ ಚರ್ಚೆಯನ್ನು ಮಾಡೋದಾಗಿರ್ಬೋದು. ಇದು ಪರೀಕ್ಷೆ ಸಮಯದಲ್ಲಿ ನಿಮ್ಮ ಗೊಂದಲಕ್ಕೆ ಕಾರಣ ಇದು ಕೂಡ ಒಂದು. ಹೌದು, ಪರೀಕ್ಷೆ ಸಮಯದಲ್ಲಿ ಸ್ನೇಹಿತರೊಂದಿಗೆ ಚರ್ಚೆಯನ್ನು ಮಾಡುವುದು ಉತ್ತಮ. ಆದರೆ ಚರ್ಚೆ ಗೊಂದಲಕ್ಕೆ ಆಸ್ಪದವನ್ನು ನೀಡಬಾರದು. ಈ ಒಂದು ನಿಟ್ಟಿನಲ್ಲಿ ನಿಮ್ಮ ಚರ್ಚೆ ಕೂಡ ಅಷ್ಟೇ ಗೌಪ್ಯವಾಗಿರಬೇಕು, ಓದುವುದರಲ್ಲಿ ಗೌಪ್ಯವಾಗಿರಬೇಕು. ಕಾರಣ, ಎಷ್ಟೋ ಸಲ ನೀವೇ ಅವ ಉದಾಹರಣೆ ಹೇಳ್ತೇನೆ, ನೀವೇ ಪರೀಕ್ಷೆ ಬಿಡಿಸಿ ಬಂದಿರ್ತೀರಿ, ಈ ಉತ್ತರ ನೀವು ಸರಿಯಾಗೇ ಬರೆದಿರ್ತೀರಿ, ಯಾರೋ ನಿಮ್ಮ ಸ್ನೇಹಿತ ಬಂದು ಇಲ್ಲ ಇಲ್ಲ ಇದು ಉತ್ತರ ಅಲ್ಲ ಅಂತ ಹೇಳಿದಾಗ ಅಲ್ಲಿ ನೀವು ಗೊಂದಲಕ್ಕೆ ಒಳಗಾಗಿ ಮ ಮಾರನೇ ದಿನ ಅಥವಾ ಮುಂದಿನ ಪೇಪರ್ ಅಥವಾ ಮುಂದಿನ ಪರೀಕ್ಷೆಗೆ ನೀವು ಸಿದ್ಧತೆ ಆಗೋದು ಎಲ್ಲೋ ಒಂದು ರೀತಿ ಕಡಿಮೆ ಅಂತ ಅನಿಸುತ್ತೆ. ಆ ಒಂದು ಗೊಂದಲವನ್ನು ನೀವು ಸೃಷ್ಟಿಸಬಾರ್ದಂತ ಅಂದರೆ ನಿಮ್ಮ ಚರ್ಚೆ ಕೂಡ ಅಷ್ಟೇ ಗೌಪ್ಯವಾಗಿರಬೇಕು. ಇನ್ನು ವಿಶ್ರಾಂತಿ ಖಂಡಿತ ಮುಖ್ಯ. ಅತಿಯಾದ ನಿದ್ದೆ ಒಳ್ಳೆಯದಲ್ಲ. ನಿದ್ದೆ ಇರಬೇಕು, ಆದರೆ ಅತಿಯಾದ ನಿದ್ದೆ ಪರೀಕ್ಷೆ ಸಮಯದಲ್ಲಿ ಕೂಡ ಒಳ್ಳೆಯದಲ್ಲ. ಆಲಸ್ಯಕ್ಕೆ ತೆಗೆದುಕೊಂಡು ಹೋಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಓದುವುದರ ಜೊತೆಗೆ ವಿಶ್ರಾಂತಿ ಕೂಡ ಒಂದು ಸಮನಾಗಿ ಇದ್ದಾಗ ಮಾತ್ರ ನೀವು ಓದಿದ್ದು ಹಾಗೂ ನೀವು ತಿಳಿದುಕೊಂಡ ವಿಷಯ ನಿಮಗೆ ಮನಮುಟ್ಟುತ್ತೆ. ಇನ್ನು ಶಾರ್ಟ್ Notes ಅಂತ ಹೇಳ್ತಾರೆ. ಅಂದರೆ ಕಡಿಮೆ ಒಂದು ಸಮಯದಲ್ಲಿ ಕಡಿಮೆ ಬರವಣಿಗೆ, ಕಡಿಮೆ ಕಡಿಮೆ ಅಭ್ಯಾಸ ಇರಬೇಕು. ಪರೀಕ್ಷೆ ನಾಳೆ ಅಂತ ಅಂದಾಗ ಇಲ್ಲಿ ಇಪ್ಪತ್ತು ಪೇಜು ಅಥವಾ ಇಪ್ಪತ್ತು ಪೇಪರ್ಗಳನ್ನು ಬರೆದು ಪ್ರಾಕ್ಟೀಸ್ ಮಾಡೋದಲ್ಲ. ಶಾರ್ಟ್ Notes ಅಂತ ಮಾಡಿ ಆ ಶಾರ್ಟ್ Notes ಮುಖಾಂತರ ನೀವು ತಿಳಿದುಕೊಂಡ ವಿಷಯವನ್ನು ಸೂಕ್ತವಾದಂತಹ ಹಾಗೂ ಸೂಕ್ತ ಉತ್ತರದ ಮೂಲಕ ಕಡಿಮೆ ಸಮಯದಲ್ಲಿ ಅದನ್ನು ಯಾವ ರೀತಿ ನೀವು ಪ್ರೆಸೆಂಟ್ ಮಾಡ್ತೀರಾ ಅಥವಾ ತಿಳಿಸ್ತೀರಾ ಅನ್ನೋದು ಈ ಶಾರ್ಟ್ Notes ಮುಖಾಂತರ ನಿಮ್ಗೆ ಅರ್ಥ ಆಗುತ್ತೆ. ಇನ್ನು ಎಷ್ಟೋ ಸಲ ಪರೀಕ್ಷೆ ಬರೆಯುವಾಗ ಆತುರದ ಉತ್ತರಗಳು ಕೂಡ ಎಷ್ಟೋ ವಿದ್ಯಾರ್ಥಿಗಳು ಬರೀತಾರೆ.
ಯಾಕೆ ಅದು ಆ ರೀತಿ ಆಗುತ್ತೆ ಅಂತಂದಾಗ, ಒಂದು ರೀತಿ ಕಾನ್ಫಿಡೆನ್ಸ್ ಅನ್ನೋಕ್ಕಿಂತ ಓವರ್ ಕಾನ್ಫಿಡೆನ್ಸ್ ಇಲ್ಲಿ ಬಹಳ ಮುಖ್ಯ ಆಗುತ್ತೆ ಅವರಿಗೆ. ಆ ಒಂದು ಸ್ ಆ ಒಂದು ಆತುರದಕ್ಕೂ ಆ ಒಂದು ಆತುರಕ್ಕೂ ಕೂಡ ಓವರ್ ಕಾನ್ಫಿಡೆನ್ಸ್ ಮ್ಯಾಚ್ ಆಗಿ ಆ ಆತುರದ ಉತ್ತರಗಳು ಕೂಡ ಹೋಗ್ತವೆ. ಆ ಒಂದು ನಿಟ್ಟಿನಲ್ಲಿ ಆತುರದ ಉತ್ತರಗಳನ್ನು ಬರೆಯೋದು ಬೇಡ. ತಾಳ್ಮೆಯಿಂದ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಗಮನಿಸಿ, ಸರಿಯಾಗಿ ಓದಿ, ಸರಿಯಾಗಿ ಉತ್ತರಗಳನ್ನು ಬರೆದಾಗ ಮಾತ್ರ ಅಂಕಗಳು ಕೂಡ ಬರೋದಕ್ಕೆ ಸಾಧ್ಯ. ಇನ್ನು ಎಷ್ಟೋ ಸಲ ಪರೀಕ್ಷೆ ನಾಳೆ ಅಂತ ಅಂದಾಗ ಅಥವಾ ಪರೀಕ್ಷೆ ಹತ್ತಿರ ಬಂದಾಗ ದೇಹವನ್ನು ಹಾಗೂ ತಿನ್ನುವ ಆಹಾರ ಪದ್ಧತಿ ಯಾವುದೂ ಯಾವುದೂ ಕೂಡ ಬದಲಾಗಬಾರ್ದು. ಕಾರಣ, ಪರೀಕ್ಷೆ ಹತ್ತಿರ ಬಂದಾಗ ನಿಯಮಿತವಾದಂತಹ ಊಟ ಹಾಗೂ ಸಾಧ್ಯವಾದಷ್ಟು ಮನೆ ಊಟ ಒಳ್ಳೆಯದು. ಕಾರಣ, ಪರೀಕ್ಷೆ ಹತ್ತಿರ ಬಂದಾಗ ಎಷ್ಟೋ ವಿದ್ಯಾರ್ಥಿಗಳು ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಜ್ವರ ಅಥವಾ ಇನ್ನೇನಾದರೂ ಕಾರಣ ಬಂದು ಆಸ್ಪತ್ರೆಗೆ ಸೇರ್ತಾರೆ. ಆಗ ಅವರ ಓದಿದಂತಹ ಅಥವಾ ಅವರು ಕಷ್ಟಪಟ್ಟಂತಹ ಎಲ್ಲ ಪರಿಶ್ರಮ ಅಲ್ಲಿ ಹೋಗುತ್ತೆ. ಇನ್ನು ಧ್ಯಾನ ಅಥವಾ ಯೋಗ ಅಥವಾ ಇನ್ನಿತರ ನೀವು ಹಾಕಿಕೊಂಡಿರುವಂತಹ ಸಕಾರಾತ್ಮಕವಾದಂತಹ ಇಲ್ಲಿ ರೂಢಿಗಳು ಕೂಡ ಪರೀಕ್ಷೆಗೆ ಒಳ್ಳೆಯದಾಗುತ್ತೆ. ಈ ಎಲ್ಲ ಅಂಶಗಳನ್ನು ನೀವು ಅಭ್ಯಾಸ ಅಥವಾ ನಿಮ್ಮ ಪರೀಕ್ಷೆ ಹತ್ತಿರ ಬಂದಾಗ ಮಾಡೋದು ಅಷ್ಟೇ ಮುಖ್ಯ ಅಲ್ಲ. ಜೀವನ ಪರ್ಯಂತ ನೀವು ಇರುವಂತಹ ಹಾಗೂ ನೀವು ನಿಮ್ಮ ಮುಂದಿನ ಉದ್ಯೋಗಕ್ಕೂ ಕೂಡ ಈ ರೀತಿಯ ವೇಳಾಪಟ್ಟಿ ಆಗಿರ್ಬೋದು ಅಥವಾ ಕೆಲವೊಂದು ಸೂಕ್ತವಾದಂತಹ ಮಾತು ಮಾತುಗಳಿಗೆ ಉತ್ತರಗಳನ್ನು ನೀಡೋದಾಗಿರ್ಬೋದು ಅಥವಾ ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡೋದಂತಹ ಆಗಿರ್ಬೋದು, ಈ ಎಲ್ಲ ಕೂಡ ನಿಮಗೆ ಮುಖ್ಯ ಆಗುತ್ತೆ. ಹಾಗೂ ಪರೀಕ್ಷೆ ಹತ್ತಿರ ಬರ್ತಾ ಇವೆ ಅಥವಾ ಪರೀಕ್ಷೆ ಇದೆ ಅಂತ ಎದೆ ಒಡೆಯೋದಾಗಿರ್ಬೋದು ಅಥವಾ ಗಾಬರಿ ಆಗೋದಾಗೋದು ಎಲ್ಲ ಪಕ್ಕಕ್ಕೆ ಇಟ್ಟು ತಾಳ್ಮೆಯಿಂದ ಪ್ರಶ್ನೆ ಪತ್ರಿಕೆ ಒಳಗೆ ನಾವು ಸೇರಿಕೊಂಡಾಗ ಮಾತ್ರ ನಾವು ಉತ್ತರ ಕೊಡೋದಕ್ಕೆ ಸಾಧ್ಯ ಹೊರತು ಪ್ರಶ್ನೆಯನ್ನು ಅಡ್ಡಗೋಡೆ ಮಾಡಿಕೊಂಡಾಗ ಅದರ ಉತ್ತರ ಖಂಡಿತವಾಗಲೂ ಬರೋದಿಲ್ಲ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ಮಾಹಿತಿ ಜೊತೆಗೆ ನಾನು ಮತ್ತೆ ಸಿಗ್ತೇನೆ. ಧನ್ಯವಾದ.